Hello guys, welcome back to my channel Lekha Priya's Multi Purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಯಲ್ಲಿ ವಿತೌಟ್ ಮೇಕಪ್ ಹೆಣ್ಣು ಮಕ್ಕಳು ಎಷ್ಟು ಸುಂದರವಾಗಿ, ತುಂಬ ಆ್ಯಕ್ಟಿವ್ ಆಗಿ ಕಾಣಬಹುದು, ತಮ್ಮ ಫೇಸ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ತುಂಬ ಅಟ್ರಾಕ್ಟಿವ್ ಆಗಿ ಕಾಣಬಹುದು. ನೋಡಿರೋ ಜನಕ್ಕೆ ನೀವು ಸೆಂಟರ್ ಆಫ್ ಅಟ್ರಾಕ್ಷನ್, ಎಷ್ಟು ಚೆನ್ನಾಗಿದಾರಲ್ಲಪ್ಪ ಅವರು ಅನ್ನೋ ರೀತಿ ನೀವು ನಿಮ್ಮ ಬಗ್ಗೆ ಮಾತಾಡಬೇಕು ಜನ. ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಆಗಿರಬಹುದು, ನಿಮ್ಮ ನೇಬರ್ಸ್ ಆಗಿರಬಹುದು, ನಿಮ್ಮ ಹೊರಗಡೆ ಎಲ್ಲಾದರೂ ಹೋದಾಗ ನೋಡುವಂತಹ ಜನ ಆಗಿರ್ಬೋದು, ನಿಮ್ಮ ಬಗ್ಗೆ ಮಾತಾಡಬೇಕು, ನಿಮ್ಮ ಸೌಂದರ್ಯದ ಬಗ್ಗೆ. ಆ ರೀತಿ ವಿತೌಟ್ ಮೇಕಪ್, ಮೇಕಪ್ ಮಾಡ್ಕೊಂಡು ಏನೇನಪ್ಪ ಬರೀ ಮೇಕಪ್ ಮಾಡ್ಕೊತಾಳೆ ಅಂತ ಅನ್ನೋ ರೀತಿ ಅಲ್ಲ. ವಿತೌಟ್ ಮೇಕಪ್ ಯಾವ ರೀತಿ ನಿಮ್ಮನ್ನು ನೀವು ಮೇಂಟೈನ್ ಮಾಡಿಕೊಂಡು ಚೆನ್ನಾಗಿ ಚಂದವಾಗಿ ಕಾಣಬಹುದು ಅನ್ನೋದ್ರ ಬಗ್ಗೆ ಒಂದು 10 ಇಂಪಾರ್ಟೆಂಟ್ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಬಂದಿದ್ದೀನಿ. ಜಾಸ್ತಿ ನಾನು ಜಸ್ಟ್ ಲ್ಯಾಗ್ ಮಾಡೋಕ್ಕೆ ಹೋಗಲ್ಲ, ತಕ್ಷಣ ಸ್ಟಾರ್ಟ್ ಮಾಡಿಬಿಡೋಣ ಈ ಒಂದು ಕಾನ್ಸೆಪ್ಟ್. ಬನ್ನಿ ಹಾಗಾದರೆ ಸ್ಟಾರ್ಟ್ ಮಾಡೋಣ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್, ನೀವು ರೆಗ್ಯುಲರ್ ಆಗಿ ನಿಮ್ಮ ಐಬ್ರೋಸ್ ಮಾಡಿಸ್ತಾ ಹೋಗಬೇಕು. ಅದು ತುಂಬ ತುಂಬ ಇಂಪಾರ್ಟೆಂಟ್. ಐಬ್ರೋಸ್ ಯಾವ ರೀತಿ ಮಾಡಿಸ್ಬೇಕು ಅಂದರೆ, ಇನ್ನೇನು ಬಿಡು, ಮನೇಲೇ ಇರ್ತೀವಿ, ಯಾರೂ ನೋಡಲ್ಲ ಅನ್ನುವಂಥ ಒಂದು ಮೈಂಡ್ಸೆಟ್ ಎಷ್ಟು ಹೆಣ್ಮಕ್ಳಿಗಿರುತ್ತೆ. ಸೊ ಆ ಒಂದು ಮೈಂಡ್ಸೆಟ್ನ ನೀವು ದೂರ ಮಾಡ್ಕೊಂಡ್ಬಿಡ್ಬೇಕು. ನೆಕ್ಸ್ಟ್ ಮಂತ್ ಯಾರ್ದೋ ಮದುವೆ ಇದೆ ಅಥವಾ ಎಲ್ಲೋ ಹೊರಗಡೆ ಹೋಗಬೇಕು, ಔಟಿಂಗ್ ಹೋಗಬೇಕು, ಆ ಟೈಮಲ್ಲಿ ಮಾಡಿಸ್ಕೊಂಡ್ರೆ ಆಯಿತು ಬಿಡು ಅನ್ನುವಂತಹ ಮೈಂಡ್ಸೆಟ್ನ ನೀವು ಬಿಟ್ಬಿಡಬೇಕು. ಯಾಕಂದರೆ ನೀವು ಅಬ್ಸರ್ವ್ ಮಾಡಿ, ನಮಗೆ ಒಂದು ರೀತಿ, ನನಗಂತೂ ಪರ್ಸ್ನಲ್ ಆಗಿ ಹೇಳಬೇಕು ಅಂದರೆ, ಐಬ್ರೋಸ್ ಮಾಡಿಸ್ದೇ ಇದ್ದರೆ ನಾನು ಏನೋ ಒಂಥರ ಡಲ್, ಏನೋ ಒಂಥರ ಮೈಂಡ್ಗೆ ಏನೋ ಒಂಥರ ಅನಿಸ್ತಿರುತ್ತೆ. ನನ್ನ ಐಬ್ರೋಸ್ ಮಾಡಿಸ್ಕೊಂಡ ತಕ್ಷಣ ನನಗೇನೋ ಒಂದು ರೀತಿ ಫೇಸ್ ಗ್ಲೋ ಕಾಣುತ್ತೆ. ಮುಖಕ್ಕೆ ಏನು ಹಚ್ಚದೇ ಇದ್ರೂ ಕೂಡ ಒಂದು ರೀತಿ ಅಟ್ರಾಕ್ಟಿವ್ ಆಗಿ ಕಾಣ್ತಿರುತ್ತೆ, ಮುಖ ಕಳ್ಕಳೆಯಿಂದ ಕಾಣ್ತಿರುತ್ತೆ. ಒಂಥರ ಮೈಂಡ್ಗೂ ಕೂಡ ಒಂಥರ ಒಂಥರ ಆ್ಯಕ್ಟಿವ್ ಆಗ್ಬಿಡುತ್ತೆ ಮೈಂಡ್. ನೀವು ಅಬ್ಸರ್ವೇಷನ್ ಮಾಡಿ ನೋಡಿ. ಸೊ ಐಬ್ರೋಸ್ ನೀವು ಆಗಿಂದಾಗೆ ಮಾಡ್ತಾ ಇರಬೇಕು, ಇದು ತುಂಬಾ ಒಳ್ಳೆಯದು. ಹಾಗೂ ಅಪ್ಪರ್ ಲಿಪ್ ಕೂದಲು ಪ್ರಾಬ್ಲಮಿಂದ ಅಪ್ಪರ್ ಲಿಪ್ ಕೂದಲು ಬಂದಿರುತ್ತೆ, ಅದು ಕೂಡ ನೀವು ಆಗಿಂದಾಗೆ ಟ್ರಿಮ್ ಔಟ್ ಮಾಡ್ತಾ ಇರಬೇಕು. ಅದಕ್ಕೆ ಹೊರಗಡೆ ಹೋಗಿ ಬ್ಲೀಚಿಂಗ್ ಮಾಡ್ಕೋಬೇಕಾ ಅಥವಾ ವ್ಯಾಕ್ಸಿಂಗ್ ಮಾಡ್ಕೋಬೇಕಾ ಅನ್ನುವಂತಹ ಜಂಜಾಟ ಬೇಡ. ಅಪ್ಪರ್ ಲಿಪ್ ಯಾವ ರೀತಿ ನೀವು ರಿಮೂವ್ ಮಾಡ್ಕೋಬೇಕು ಅಂತ ಈಗಾಗಲೇ ನೀವು ಯೂಟ್ಯೂಬಲ್ಲಿ ಹೋದರೆ ಸಾಕಷ್ಟು ನಿಮಗೆ ರೆಮಿಡಿ ಸಿಗುತ್ತೆ, ಮನೇಲೇ ಮಾಡ್ಕೊಳ್ಳುವಂಥ ರೆಮಿಡೀಸ್. ನಾನು ಕೂಡ ನನ್ನ ಒಂದು ವೀಡಿಯೋದಲ್ಲಿ, ಅಪ್ಕಮಿಂಗ್ ವೀಡಿಯೋಸಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈ ಹಿಂದಿನ ವೀಡಿಯೋಸಲ್ಲೂ ಈಗಾಗಲೇ ಶೇರ್ ಮಾಡ್ಕೊಂಡಿದ್ದೀನಿ. ಅಪ್ಪರ್ ಲಿಪ್, ಐಬ್ರೋಸ್ ಎಲ್ಲ ನೀವು ಕ್ಲೀನಾಗಿ ವಾರಕ್ಕೊಂದ್ಸಲ ಐಬ್ರೋಸ್ ಏನೋ ಒಂದು 10 ಡೇಸ್, 15 ಡೇಸಿಗೆ ಒಂದ್ಸಲ ನೀವು ಐಬ್ರೋಸ್ ಮಾಡಿಸ್ಕೊಂಡ್ಬಿಟ್ರೆ ಸಾಕು. ಅಥವಾ ನಾವು ಆಚೆ ಹೋಗೋಕ್ಕಾಗಲ್ಲ ಅಂತಂದ್ರೆ ಈಗೇನು ಆನ್ಲೈನ್ ಶಾಪಿಂಗಲ್ಲಿ ಸಾಕಷ್ಟು ಸಿಕ್ಕೇ ಸಿಗುತ್ತೆ. ಅದನ್ನ ನೀವು ಐಬ್ರೋಸ್ ಹಾಗೂ ಅಪ್ಪರ್ ಲಿಪ್ನೆಲ್ಲ ರಿಮೂವ್ ಮಾಡ್ಕೋಬಹುದು. ಇನ್ನು ಟಿಪ್ ನಂಬರ್ 2, ನೀವು ನಿಮ್ಮ ಸ್ಕಿನ್ ಕೇರ್ನ ಮಾಡಿಕೊಳ್ಳೇಬೇಕು. ಯಾಕಂದರೆ ಹೆಣ್ಮಕ್ಳು, ಕೆಲವು ಹೆಣ್ಮಕ್ಳು ಅಂತ ಅಂದರೆ ಅವರು ಸ್ಕಿನ್, ಫೇಶಿಯಲ್ ಸ್ಕಿನ್ ಬಗ್ಗೆ ಅವ್ರಿಗೆ ಅವ್ರದ್ದು ಗಮನನೇ ಇರೋಲ್ಲ. ಏನು ಬಿಡು ನಡೆಯುತ್ತೆ ಅಂತ ಅನ್ನೋ ಕಾನ್ಸೆಪ್ಟಲ್ಲಿ ಇರ್ತಾರೆ. ಬೆಳಗ್ಗೆ ಸ್ನಾನ ಮಾಡ್ಕೊಂಡಾಗ ಸೋಪ್ ಹಾಕಿ ನಾವು ಫೇಸ್ ವಾಶ್ ಮಾಡ್ಕೊಂಡಿದ್ದೀವಿ ಸಾಕು ಅನ್ನೋಂಥ ಕಾನ್ಸೆಪ್ಟ್. ಬಟ್ ನಾನು ಹೇಳ್ತೀನಿ, ನೀವು ಸ್ನಾನ ಮಾಡಿಕೊಂಡು ಮುಖಕ್ಕೆ ಸೋಪಲ್ಲಿ ವಾಶ್ ಮಾಡ್ಕೊಂಡ್ಮೇಲೆ ನಂತರನೂ ಕೂಡ ಆದಷ್ಟು ಮುಖಕ್ಕೆ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳೇಬೇಕು. ಇದರಿಂದ ನಿಮ್ಮ ಮುಖ ತುಂಬ ಚಂದವಾಗಿ ಕಾಣುತ್ತೆ. ಮಾಯಿಶ್ಚರೈಸಿಂಗ್ ಕ್ರೀಮ್ ರಾತ್ರಿ ಮಲ್ಕೊಳ್ಳೋದಕ್ಕಿಂತಲೂ ಮುಂಚೆ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಅಪ್ಲೈ ಮಾಡ್ಕೊಳ್ಳೇಬೇಕು. ಮುಖ ತುಂಬ ಗ್ಲೋಯಿಯಾಗಿ ಕಾಣುತ್ತೆ. ನೀವು ಬೆಳಗ್ಗೆ ಎದ್ದಾಗ ಏನು ಎದ್ದ ತಕ್ಷಣ ನೀವು ಫೇಸ್ ವಾಶ್ ಮಾಡ್ಕೊಂಡಾಗ ನಿಮ್ಮ ಮುಖ ನೀವೇ ಮುಟ್ಟಿ ನೋಡ್ಕೊಂಡಾಗ ಏನೊಂಥರ ಫ್ಲಫಿನೆಸ್, ಸ್ಮೂತ್ನೆಸ್ ಕಾಣುತ್ತೆ. ನಿಮಗೆ ಗಮನಾರ್ಹವಾದ ಇಂಪ್ರೂವ್ಮೆಂಟ್ ಕಾಣುತ್ತೆ.
ಅದು ಆಗದೆ ಹೋದರೆ ಹಸಿ ಹಾಲಲ್ಲಿ ಬೆಳಗ್ಗೆ ಎದ್ದ ತಕ್ಷಣವೇ ನೀವು ಮುಖವನ್ನು ಡ್ಯಾಬ್ ಮಾಡಿಕೊಂಡು ಕೂಡ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಗೆಳತಿಯರೇ.
ನಿಮ್ಮ ಸ್ಕಿನ್ ಟೈಪ್ಗೆ ಅನುಗುಣವಾಗಿ ನೀವು ಮಾಯಿಶ್ಚರೈಸಿಂಗ್ ಕ್ರೀಮ್ಗಳನ್ನ ನೀವು ತರಿಸ್ಕೊಂಡು ಹಚ್ಕೊಂಡು ತುಂಬಾ ಒಳ್ಳೆಯದು. ಸನ್ಸ್ಕ್ರೀನ್ ಲೋಷನ್ is must. ನಾವು ಮನೇಲೇ ಇರುವಂಥ ಹೆಣ್ಮಕ್ಳು ನಮಗೆ ಯಾಕೆ ಬೇಕು ಸನ್ಸ್ಕ್ರೀನ್ ಅಂತ ಅನ್ನೋಂಥ ಕಾನ್ಸೆಪ್ಟನ್ನ ಬಿಟ್ಬಿಡಿ. ಈ ಹಿಂದಿನ ವೀಡಿಯೋದಲ್ಲಿ ನಾನು ಹೇಳಿದ್ದೀನಿ, ಮನೇಲೇ ಇರುವಂಥ ಹೆಣ್ಮಕ್ಳೇ ಆಗಿರ್ಬೋದು, ಹೊರಗಡೆ ಹೋಗುವಂಥ ಹೆಣ್ಮಕ್ಳೇ ಆಗಿರ್ಬೋದು, ಸನ್ಸ್ಕ್ರೀನ್ ಹಚ್ಕೊಳ್ಳೋದು ತುಂಬಾ ಮುಖ್ಯ. ಕೈ ಕಾಲುಗಳಿಗೆ, ಮುಖಕ್ಕೆ ಎಲ್ಲ, ಕುತ್ತಿಗೆ ಭಾಗ ಸನ್ಸ್ಕ್ರೀನ್ ಲೋಷನ್ ಹಚ್ಕೊಳ್ಳಿ. ಈ ರೀತಿ ನೀವು ಇವತ್ತಿನ ಸ್ಟಾರ್ಟ್ ಮಾಡಿ ಒಂದು 10 ಟು 15 ಡೇಸ್ ಆಗಿ ಬಂದು ನೀವು ಬೇಕಾದರೆ ನೀವು ಅಬ್ಸರ್ವ್ ಮಾಡಿ ಬಂದು ನನ್ನ ಕಾಮೆಂಟ್ ಸೆಕ್ಷನಲ್ಲಿ ಬಂದು ಹೇಳಿ ನಿಮಗೆ ಯಾವ ರೀತಿ ಇಂಪ್ರೂವ್ಮೆಂಟ್ ಕಾಣ್ತು ಅಂತ. ಸೊ ಇನ್ the whole ನಾನು ಹೇಳೋದು ಟಿಪ್ ನಂಬರ್ 2 ಅಲ್ಲಿ ಮುಖದ ಸ್ಕಿನ್ ಕೇರ್ ಬಗ್ಗೆ ನೀವು ಗಮನ ಹರಿಸಲೇಬೇಕು. ಕೋಲ್ಡ್ ಕ್ರೀಮ್ ಆಗಿರ್ಬೋದು ಅಥವಾ ವಾಟ್ಸ್ that skin ಕೇರ್ಗೆ ನೀವು ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ಲೋಷನ್ನ ನೀವು ತರಿಸ್ಕೊಂಡು ಪ್ರತಿದಿನ ಅಪ್ಲೈ ಮಾಡ್ಕೊಳ್ತಾನೆ ಇರಬೇಕು. ಸೊ that ನಿಮ್ಮ ಮುಖ ಗ್ಲೋಯಿಯಾಗಿ ಕಾಣುತ್ತೆ. ಮುಪ್ಪಿನ ಒಂದು ಸೈನ್ ಆಗಿರ್ಬೋದು, ಕಣ್ಣಿನ ಕೆಳಗಡೆ ಕಪ್ಪಾಗಿರ್ಬೋದು, ಲಾಫಿಂಗ್ ಲೈನ್ಸ್ ಆಗಿರ್ಬೋದು, ಎಲ್ಲ ದೂರ ಆಗುತ್ತೆ. ಇನ್ನು ನನ್ನ ವಿಡಿಯೋ, ನನ್ನ ಚಾನಲ್ಗೆ ಬಂದು ನೀವು ಹೋಮ್ ರೆಮಿಡೀಸ್ನೆಲ್ಲ ಮಾಡ್ಕೋತಾ ಹೋದರೆ ಇನ್ನೂ ಬೆನಿಫಿಟ್ಸ್ ಜಾಸ್ತಿ ಸಿಗುತ್ತೆ. ಇನ್ನು tip number 3, deodorants. Yes friends, ನಾವು ಏನೇ ಸ್ನಾನ ಮಾಡಿಕೊಂಡು ಶುದ್ಧವಾಗಿದ್ದರೂ ಕೂಡ, ನಮ್ಮ ಒಂದು ದಿನನಿತ್ಯದ ಲೈಫ್ ಸ್ಟೈಲ್ ಚೆನ್ನಾಗಿದ್ರು ಕೂಡ, ನಮ್ಮ ದೇಹದಿಂದ ದುರ್ವಾಸನೆ ಬಂದರೆ ನೋಡುವರ ಒಂದು ಕಣ್ಣಿಗೆ ನಾವು ತುಂಬ ನಮ್ಮ ಇಮೇಜ್ ತುಂಬಾ ಕೆಟ್ಟು ಹೋಗುತ್ತೆ. ಸೊ I insist, ಡಿಯೋಡ್ರೆಂಟ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ನೀವು ಹೊರಗಡೆ ಹೋಗಬೇಕಾದ್ರೆ ನೀವೇನು ಬಟ್ಟೆ ಎಲ್ಲ ಹಾಕೊಂಡಾದ ನಂತರ ನೀವು ಒಂದು ಮೈಲ್ಡಾಗಿ ಒಂದು ಅರೋಮಾ ಸ್ಮೆಲ್ ಕೊಡುವಂತಹ ಒಂದು ಪರ್ಫ್ಯೂಮ್ನ ನೀವು ಸ್ಪ್ರೇ ಮಾಡ್ಕೊಂಡು ಹೋದರೆ ಅದರಿಂದ ನಿಮಗೆ ಒಳ್ಳೆಯ ಒಂದು ಇಮೇಜ್ ಸಿಗುತ್ತೆ. ನೀವು ಏನು ಪಾಸ್ ಆಗ್ತಿದ್ದಂಗೆ ಏನು ಒಂಥರ ಬ್ಯಾಡ್ ಸ್ಮೆಲ್, ಮೈಯಿಂದ ದುರ್ವಾಸನೆ ಬರ್ತಾ ಇರುತ್ತೆ. ಆ ಒಂದು ದುರ್ವಾಸನೆಯಿಂದ ನಿಮ್ಮ ಬಗ್ಗೆ ಇರುವಂತಹ ಒಂದು ಒಳ್ಳೆ ಇಮೇಜ್ ಕೂಡ ಹೊರಟು ಹೋಗುತ್ತೆ ಜನಗಳಿಗೆ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಆಗಿರ್ಬೋದು. ಈ ರೀತಿ ನೀವು ಆ ಒಂದು ಕಾನ್ಸೆಪ್ಟನ್ನ ದೂರ ಮಾಡ್ಕೋಬೇಕು. ನಿಮಗೆ ಒಳ್ಳೆ ಇಮೇಜ್ ಬರಬೇಕು ಅಂದರೆ, ನಿಮಗೆ ನಿಮ್ಮ ಬಗ್ಗೆ ನಿಮಗೆ ಒಂದು ಕಾನ್ಫಿಡೆಂಟ್ ಮೂಡಬೇಕು ಅಂದರೆ ನೀವು ಒಂದು ಡಿಯೋಡ್ರೆಂಟ್ನ ಅಪ್ಲೈ ಮಾಡ್ಕೋಬೇಕು. ಆ ಒಂದು ಪರ್ಫ್ಯೂಮ್ನ ಅಥವಾ ಒಂದು ಪರ್ಫ್ಯೂಮ್ನ ನೀವು ಸ್ಪ್ರೇ ಮಾಡಿಕೊಂಡು ಹೊರಗಡೆ ಹೋಗೋಕ್ಕಿಂತಲೂ ಮುಂಚೆ ನೀವು ಅಪ್ಲೈ ಮಾಡ್ಕೊಂಡು ಹೋಗಬೇಕು. ಇದರಿಂದ ನಿಮಗೆ ಒಂದು ಕಾನ್ಫಿಡೆಂಟ್ ಲೆವೆಲ್ ಕೂಡ ಬೆಳೆಯುತ್ತೆ. ಹಾಗೂ ಜನಗಳಲ್ಲಿ ನಿಮ್ಮ ಗ್ರೂಪ್, ಫ್ರೆಂಡ್ ಸರ್ಕಲಲ್ಲೆಲ್ಲ ನಿಮ್ಮ ಸೊಸೈಟಿ ಗ್ರೂಪ್ ಅನ್ನಿರುತ್ತೆ, ಅದರಲ್ಲಿ ನಿಮ್ಮ ಒಂದು ಲೆವೆಲ್ ಚೆನ್ನಾಗಿರುತ್ತೆ. ಇನ್ನು tip number 4, mouth wash. Yes friends, ನಿಮ್ಮ ಬಾಯಿಂದ ದುರ್ವಾಸನೆ ಬರ್ತಾ ಇದ್ರೆ ತುಂಬಾ ಕೆಟ್ಟದಾಗಿ ಅನಿಸ್ಬಿಡುತ್ತೆ. ಹೌದು, ಹೆಣ್ಮಕ್ಳೇ ಆಗಿರ್ಬೋದು, ಗಂಡು ಮಕ್ಕಳೇ ಆಗಿರ್ಬೋದು. ಇದರಲ್ಲಿ ಕೆಲವು ಟಿಪ್ಸ್, ಆಲ್ಮೋಸ್ಟ್ ಆಲ್ ಟಿಪ್ಸ್ ಅಂದ್ಕೊಳ್ಳಿ, ಗಂಡು ಮಕ್ಕಳಿಗೂ ಕೂಡ ಇದು ಮೀಸಲಾಗಿರುತ್ತೆ.
ಎಕ್ಸೆಪ್ಟ್ ಅಪ್ಪರ್ ಲಿಪ್ ಕೂದಲು ಬಿಟ್ಟು ಆ್ಯಂಡ್ ಐಬ್ರೋಸ್ ಬಿಟ್ಟು. ಬಾಯಿಂದ ದುರ್ವಾಸನೆ ಬರಬಾರ್ದು ಫ್ರೆಂಡ್ಸ್. ಆ ರೀತಿ ಬಂದರೆ ತುಂಬಾ ಇರಿಟೇಟ್, ತುಂಬಾ ಅಸಹ್ಯ ಅನ್ಸ್ಬಿಡುತ್ತೆ. ಸೊ ಎಸ್, ನಾವು ಬೆಳಗ್ಗೆ ಬ್ರಷ್ ಮಾಡ್ಕೊಂಡಿದೀವಿ ಬಿಡು ಸಾಕು ಅಂತ ಅನ್ನುವಂಥ ಕಾನ್ಸೆಪ್ಟ್ ಬೇಡ. ಬ್ರಷ್ ಮಾಡ್ಕೊಂಡಿದ್ರು ಕೂಡ ನೀವು ಅಟ್ಲೀಸ್ಟ್ ದಿನಕ್ಕೆ ಒಂದು 2ರಿಂದ 3 ಸಲ ಮೌತ್ ವಾಶ್ ಮಾಡ್ಕೊಳ್ತಾ ಇರಬೇಕು. ಮನೆಗೆ ಬಂದರೆ ಮನೇಲಿ ಮೌತ್ ವಾಶ್ ಇಟ್ಕೊಂಡಿದ್ರೆ ತುಂಬಾ ಒಳ್ಳೇದು. ಈಗಿನ ತುಂಬಾ ಹೆಲ್ದಿ ಆಗಿರುವಂತಹ ಲಿಸ್ಟ್ರಿನ್ ಅದು ಇದು ಮೌತ್ ವಾಶ್ ಸಿಗ್ತಾನೆ ಇರುತ್ತೆ. ನಿಮ್ಗೆ ಏನು ಸಿಗದೆ ಹೋದರೆ ನಿಮ್ಮಲ್ಲಿರುವಂತಹ ವಾಟರ್ ಬಾಟಲಿಂದ ನೀವು ಬಾಯಿನ ಮುಕ್ಕಳಿಸಿ ಉಗಿತಾ ಇದ್ರೆ ಎಷ್ಟೋ ನಿಮ್ಮ ಬಾಯಿಂದ ಬರುವಂತಹ ದುರ್ವಾಸನೆ ಕಂಟ್ರೋಲ್ ಆಗುತ್ತೆ. ಸೊ ಮೌತ್ ವಾಶ್ ನೀವು ಮಾಡ್ಕೊಳ್ತಾ ಇದ್ರೆ ನಿಮ್ಮ ಕಾನ್ಫಿಡೆಂಟ್ ಲೆವೆಲ್ ಬೆಳೆಯುತ್ತೆ ಹಾಗೂ ನಿಮ್ಮ ಒಂದು ಹೆಲ್ದಿ ಆಗಿರುವಂತಹ ಬಾಡಿ ನಿಮ್ಮದಾಗುತ್ತೆ. ನಿಮ್ಮ ಇಮೇಜ್ ನೀವು ತುಂಬ ಚೆನ್ನಾಗಿ ಕಾಣ್ತಾ ಇರ್ತೀರ. ನಿಮ್ಮ ಇಮೇಜ್ ಚೆನ್ನಾಗಿ ಕಂಡ್ರೆ ನಿಮ್ಮ ಒಂದು ಬ್ಯೂಟಿ ಕೂಡ ಎನ್ಹ್ಯಾನ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. Tip number 5, yes, lip care. Lip ಬಗ್ಗೆ ಆಲ್ಮೋಸ್ಟ್ ಗಂಡು ಮಕ್ಕಳೇ ಆಗಿರ್ಬೋದು, ಹೆಣ್ಮಕ್ಳೇ ಆಗಿರ್ಬೋದು, ಲಿಪ್ಸ್ ಬಗ್ಗೆ ಕೇರ್ ತೆಗೆದುಕೊಳ್ಳೋದೇ ಇಲ್ಲ. ಎಷ್ಟು ಅದು ನೆಗ್ಲಿಜೆನ್ಸ್ ಮಾಡಿಬಿಡ್ತೀವಿ ಅಂದರೆ ಲಿಪ್ಸು ಒಂದು ಯಾವ ರೇಂಜಲ್ಲಿ ಹೋಗ್ಬಿಡುತ್ತೆ ಅಂದರೆ ತುಂಬ ತುಟಿಯೆಲ್ಲ ಒಡೆದೋಗ್ಬಿಟ್ಟಿರುತ್ತೆ, ಗಾಯಗಳಾಗ್ಬಿಟ್ಟಿರುತ್ತೆ. ಸೊ ಗಡ್ಡಕ್ಕೆ ಬೆಂಕಿ ಹತ್ತಿದ ಮೇಲೆ ಬಾವಿ ತೋಡಕ್ಕೆ ಹೋದ್ರು ಅಂತ ಅನ್ನುವಂಥ ಕಾನ್ಸೆಪ್ಟ್ ಬೇಡ. ಈಗಿಂದನೇ ಲಿಪ್ಸ್ನ ನೀವು ಜಸ್ಟ್ ಕೈಯಿಂದನೇ ಜಸ್ಟ್ ಮಸಾಜ್ ಮಾಡ್ಕೊಳ್ತಾ ಇರಬೇಕು. ಅಥವಾ ನಿಮ್ಮ ಹತ್ರ ತುಪ್ಪ ಇದ್ದರೆ, ಮನೇಲಿ ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಇದ್ರೂ ಕೂಡ ರಾತ್ರಿ ಮಲಗೋದಕ್ಕಿಂತಲೂ ಮುಂಚೆ ನೀವು ಕೊಬ್ಬರಿ ಎಣ್ಣೆನ ಮಸಾಜ್ ಮಾಡಿಕೊಂಡು ನೀವು ಮಲ್ಕೊಂಡ್ಬಿಟ್ರೆ ತುಂಬಾ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ತುಂಬ ಸಾಫ್ಟಾಗಿ ಸ್ಮೂತಾಗಿ ಚೆನ್ನಾಗಿರುತ್ತೆ ನಿಮ್ಮ ಲಿಪ್ಸ್. ಯಾಕಂದ್ರೆ ಲಿಪ್ಸ್ ಸ್ಕಿನ್ ತುಂಬಾ ಸೆನ್ಸಿಟಿವ್. ಅಥವಾ ಇದೇನು ನಿಮ್ಗೆ ಆಗದೆ ಹೋದರೆ ನೀವು ಸ್ನಾನ ಆದ ನಂತರ ನಿಮ್ಮ ಟವಲ್ ಆದರೂ ಇರುತ್ತಲ್ಲ, ಕಾಟನ್ ಟವಲ್ ಸ್ಮೂತಾಗಿದ್ದೇ ಇರುತ್ತೆ ಫ್ಯಾಬ್ರಿಕ್, ಅದನ್ನ ಸ್ಮೂತಾಗಿ ನೀವು ಮಸಾಜ್ ಮಾಡ್ತಾ ಇದ್ರು ಕೂಡ ಲಿಪ್ಸ್ ಸ್ಕಿನ್ ತುಂಬ ಹೆಲ್ದಿಯಾಗಿ ಇರುತ್ತೆ. ಇನ್ನು ಹೆಣ್ಮಕ್ಳು ನೀವು ಟಿಂಟೆಡ್ ಲಿಪ್ ಬಾಮ್ ಅಂತ ಇರುತ್ತೆ, ಅದು ಸ್ವಲ್ಪ ಕಲರ್ ಇರುತ್ತೆ, ಅದರಲ್ಲಿ ಲೈಟ್ ಪಿಂಕಿಶ್ ಕಲರ್ ಇರುತ್ತೆ, ಅದು ಕೂಡ ನೀವು ಅಪ್ಲೈ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಒಂದು ಮುಖ ಕೂಡ ಚಂದವಾಗಿ ಕಾಣುತ್ತೆ, ಗ್ಲೋಯಿಯಾಗಿ ಕಾಣುತ್ತೆ ಹಾಗೂ ನಿಮ್ಮ ಲಿಪ್ಸ್ಗೂ ಕೂಡ ಇದು ಟ್ರೀಟ್ಮೆಂಟ್ ಕೊಟ್ಟ ಹಾಗಾಗಿ ಲಿಪ್ಸ್ ಒಡೆಯೋಕ್ಕೆ ಚಾನ್ಸಸ್ ಇರಲ್ಲ ಹಾಗೂ ಲಿಪ್ ಸ್ಕಿನ್ ತುಂಬ ಹೆಲ್ದಿಯಾಗಿರುತ್ತೆ, ನಿಮ್ಮ ನೋಡೋ ಲುಕ್ ಕೂಡ ಚೆನ್ನಾಗಿ ಕಾಣುತ್ತೆ. ಇನ್ನು ಟಿಪ್ ನಂಬರ್ 6, ಇದಂತೂ ಫೇಸ್ ಯೋಗ. ಇದಂತೂ ತುಂಬ ತುಂಬ ತುಂಬಾ ಇಂಪಾರ್ಟೆಂಟ್. ನಾವೇನೇ ತಿಂದರೂ, ಏನೇ ಐಬ್ರೋಸ್ ಮಾಡ್ಕೊಂಡ್ವಿ, ಫೇಸ್ ಮೇಕಪ್ ಮಾಡ್ಕೊಂಡ್ವಿ, ಮೇಕಪ್ ಮಾಡ್ಕೊಳ್ಳದೆ ಇದ್ರು, ಏನೇ ನಮ್ಮ ಫೇಸ್ಗೆ ಒಂದು ಬೂಸ್ಟಪ್ ಮಾಡಿದ್ರು ಕೂಡ, ಮೇಕಪ್ ಮಾಡಿದ್ರು ಕೂಡ ಫೇಸ್ ಯೋಗ ಮಾಡೋದು ತುಂಬಾ ಇಂಪಾರ್ಟೆಂಟ್. ಈಗ ನೀವು ಯೂಟ್ಯೂಬ್ಗೆ ಹೋಗ್ಬಿಟ್ರಂತೂ ಸಾಕಷ್ಟು ಫೇಸ್ ಯೋಗ ಸಿಕ್ಕೇ ಸಿಗುತ್ತೆ. ಇದರಿಂದ ನಮ್ಮ ಫೇಸ್ ತುಂಬ ಹೆಲ್ದಿಯಾಗಿರುತ್ತೆ, ಗ್ಲೋಯಿಯಾಗಿ ಕಾಣುತ್ತೆ, ಫೇಸಲ್ಲಿರುವಂತಹ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಇದರಲ್ಲಿರುವಂತಹ ನರ್ವ್ಸ್ ರಿಜುವಿನೇಟ್ ಆಗಿ ಆಕ್ಟಿವ್ ಆಗುತ್ತೆ ಹಾಗೂ ಫೇಸ್ಗೆ ಒಳ್ಳೆ ಗ್ಲೋ ಸಿಗುತ್ತೆ. ಇದನ್ನ ನಾನು ಕೂಡ ಫಾಲೋ ಅಪ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ನನ್ನ ಫೇಸ್ ಎಷ್ಟು ಚಂದವಾಗಿ ಗ್ಲೋಯಾಗಿ ಕಾಣ್ತಾ ಇದೆ ಅನ್ನುವಂತಹ ಭಾವನೆ ನನಗಿದೆ, ಅದು ನಿಜ ಕೂಡ. So face yoga is must. ನೀವು ದಿನಕ್ಕೆ ಒಂದು 5 ನಿಮಿಷಗಳ ಕಾಲ ತೆಗೆದಿಟ್ಟು ನೀವು ಫೇಸ್ ಯೋಗ ಮಾಡ್ತಾ ಹೋದ್ರೆ ನಿಮಗೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನು ಟಿಪ್ ನಂಬರ್ 7, ಇದಂತೂ ತುಂಬ ತುಂಬ ಇಂಪಾರ್ಟೆಂಟ್. ಚೆನ್ನಾಗಿ ನಿದ್ದೆ ಮಾಡಿ, ತುಂಬ ಚೆನ್ನಾಗಿ ನಿದ್ದೆ ಮಾಡಿ.
ಒಂದು ನೈಟ್ಗೆ ನೀವು ಅಟ್ಲೀಸ್ಟ್ ಒಂದು 7 hours to 8 hours ನಿದ್ದೆ ಮಾಡಿ. ನಿಮಗಾಗ್ಲಿಲ್ವಾ, ಹೆಕ್ಟಿಕ್ ಆಗಿರುವಂಥ ಶೆಡ್ಯೂಲ್ ಇದೆಯಾ, 6 ಅವರ್ಸ್ ಅಂತೂ ನಿದ್ದೆ ಮಾಡಲೇಬೇಕು. ಇದಂತೂ ಮಸ್ಟ್. ಏನೇ ಯೋಚನೆ ಏನೇ ಇದ್ರೂ ಕೂಡ ಅದೆಲ್ಲ ಮೂಟೆ ಕಟ್ಟಿ ಮೂಲೆಗೆ ಬಿಸಾಕಿ ನಿದ್ದೆ ಮಾಡಬೇಕು. ಈಗಿನ ಕಾಲದಲ್ಲಂತೂ ಮೊಬೈಲ್ ಮೊಬೈಲ್ ಮೊಬೈಲ್, ದೊಡ್ಡವರು ರಾತ್ರಿ ಆದರೆ ಮೊಬೈಲ್ ಸ್ಕ್ರೋಲ್ ಅಪ್ ಮಾಡ್ತಾನೇ ಇರ್ತೀವಿ. ಏನು ನೋಡ್ತೀವೋ ಏನು ಬಿಡ್ತೀವೋ, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ರೀಲ್ಸ್ ಆಗಿರ್ಬೋದು, ಏನೋ ಶಾರ್ಟ್ಸ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ನ್ಯೂಸ್ ಆಗಿರ್ಬೋದು, ನೋಡ್ತಾನೆ ಇರ್ತೀವಿ. ಪ್ಲೀಸ್ ನೈಟ್ ಟೈಮ್ ಆ ಒಂದು ಮೊಬೈಲ್ನ ಎತ್ತಿಟ್ಬಿಟ್ಟು ಸ್ವಿಚ್ ಆಫ್ ಮಾಡಿಬಿಡಿ ಅಟ್ಲೀಸ್ಟ್. ಅಥವಾ ಮಾತಾಡ್ತಾ ಇರ್ತೀವಿ ರಿಲೇಟಿವ್ಸ್ ಜೊತೆಗೆ, ಫ್ರೆಂಡ್ಸ್ ಜೊತೆಗೆ, ಅದೆಲ್ಲ ಬೇಡ. ಚೆನ್ನಾಗಿ ನಿದ್ದೆ ಮಾಡಿ. ನಿದ್ದೆ ಮಾಡಿದಷ್ಟು ಮೈಂಡ್ ರಿಲ್ಯಾಕ್ಸ್ ಆಗುತ್ತೆ, ಮುಖ ಚೆಂದ ಕಾಣುತ್ತೆ. ನಿದ್ದೆ ಮಾಡಿದಷ್ಟು ಚಂದವಾಗಿ ಕಾಣುತ್ತೆ ಮುಖ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ, ನಮ್ಮ ಮೂಡ್ ಕೂಡ ಚೆನ್ನಾಗಿರುತ್ತೆ. ಸೊ ಚಂದವಾಗಿ ನಿದ್ದೆ ಮಾಡಿ. ಇನ್ನು ಟಿಪ್ ನಂಬರ್ 8, ಚೆನ್ನಾಗಿ ನೀರು ಕುಡೀರಿ. ಚೆನ್ನಾಗಿ ನೀರು ಕುಡಿಯೋದು ತುಂಬಾ ಇಂಪಾರ್ಟೆಂಟ್. ನೀರು ಕುಡಿಲಾರ್ದೇ ಇದ್ದರೆ ಎಷ್ಟು ಹೆಲ್ತ್ ಇಶ್ಯೂಸ್ ಆಗುತ್ತೆ ಅಂದರೆ ಕಿಡ್ನಿ ಸ್ಟೋನ್ಸ್ ಆಗುತ್ತೆ, ಗಾಲ್ ಬ್ಲಾಡರ್ ಸ್ಟೋನ್ಸ್ ಆಗುತ್ತೆ, ನಮ್ಮ ಮುಖ ಎಲ್ಲ ಒಣಗಿ ಹೋಗ್ಬಿಡುತ್ತೆ. ಇನ್ನು 20ಸಲ್ಲಿ 30ಸಲ್ಲಿ ನಾವು ಮುದುಕರ ರೀತಿ ಕಂಡುಬಿಡ್ತೀವಿ. ಮುಖ ಎಲ್ಲ ಜೋತ್ ಬಿದ್ದುಬಿಡುತ್ತೆ, ಕಣ್ಣೆಲ್ಲ ಕಪ್ಪಾಗ್ಬಿಡುತ್ತೆ, ಕಣ್ಣೆಲ್ಲ ಒಳಗೆ ಹೋಗ್ಬಿಡುತ್ತೆ, ಕೂದಲು ಕೂಡ ಒಳ್ಳೆ ಕಸ್ಬರ್ಕೆ ಆಗೋ ರೀತಿ ಆಗ್ಬಿಡುತ್ತೆ. ಟೋಟಲ್ ಹೋಲ್ ಬಾಡಿ ಸಮೇತ ಒಣಗೋಗ್ಬಿಡುತ್ತೆ ನೀರು ಚೆನ್ನಾಗಿ ಕುಡಿದಿದ್ರೆ. ಸೊ ಬಾಡಿನ ಹೈಡ್ರೇಟ್ ಆಗಿಟ್ಕೊಳ್ಳಿ, this is the must. ನೀರು ಚೆನ್ನಾಗಿ ಕುಡಿಬೇಕು. ದಿನಕ್ಕೆ ಒಂದು ಅಟ್ಲೀಸ್ಟ್ ಆ ಒಂದು ಗ್ಲಾಸಲ್ಲಿ ಒಂದು 8 ಗ್ಲಾಸ್ನಷ್ಟು ನೀರಾದರೂ ನೀವು ಕುಡಿಲೇಬೇಕು. ಆದಷ್ಟು ಕಾದಾದ ನೀರನ್ನೇ ಕುಡೀರಿ. ಸ್ವಲ್ಪ ಕ್ಲೈಮೇಟ್ ಸ್ವಲ್ಪ ಅಪ್ಸೆಟ್ ಆಗಿದೆ, ಮಿಕ್ಸ್ಡ್ ಕ್ಲೈಮೇಟ್ ಇದೆ. ಈ ಒಂದು ಟೈಮಲ್ಲಿ ಕಾದಾರಿದ ನೀರನ್ನೇ ನೀವು ಕುಡಿಬೇಕು. ಇನ್ನು ಟಿಪ್ ನಂಬರ್ 9 ಅಂತ ಅನ್ಕೋತೀನಿ. ಈಗ ಚೆನ್ನಾಗಿ ಎಕ್ಸಸೈಸ್ ಮಾಡಬೇಕು ಫ್ರೆಂಡ್ಸ್. ಹೌದು, ನಿಮಗೆ ಯಾವ ಎಕ್ಸಸೈಸ್ ಬರುತ್ತೋ ಆ ಎಕ್ಸಸೈಸ್ ದಿನಕ್ಕೆ ಒಂದು ಅರ್ಧ ಗಂಟೆ ಆಗಲಿಲ್ವ ಒಂದು 20 ನಿಮಿಷ ನಿಮಗೆ ನೀವು ಸೇವ್ ಮಾಡಿಕೊಂಡು ಎಕ್ಸಸೈಸ್ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದರಿಂದ ನಿಮ್ಮ ಒಂದು ಬಾಡಿ ಆ್ಯಕ್ಟಿವ್ ಆಗುತ್ತೆ, ಬಾಡಿಗೆ ಎಕ್ಸಸೈಸ್ ಸಿಗುತ್ತೆ, ಜಡವಾಗಿರುವಂತಹ ಬಾಡಿ ಮೈಂಡ್ ಎಲ್ಲ ಆ್ಯಕ್ಟಿವ್ ಆಗುತ್ತೆ, ಫೇಸ್ ಕೂಡ ಗ್ಲೋಯಿ ಆಗುತ್ತೆ. ನಿಮಗೆ ನೀವು ಆ್ಯಕ್ಟಿವ್ ಆಗಿ ಇಟ್ಕೋಬಹುದು ಇದರಿಂದ. ಸೊ ಎಕ್ಸಸೈಸ್ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ದು ಬರುತ್ತೋ ಅದು, ಯಾವುದು ಬರಲಿಲ್ವಾ ಯೂಟ್ಯೂಬ್ ತಕ್ಕೊಂಡು ಯೂಟ್ಯೂಬಲ್ಲಿ ಹಾಕ್ಕೊಂಡು ಅದನ್ನ ನೋಡ್ತಾ ಮಾಡಿ, ಅದು ಯಾವುದಾದ್ರು ಮ್ಯೂಸಿಕ್ ಹಾಕ್ಕೊಂಡು ಅದ್ರ ಪಕ್ಕ ನಿಮ್ಗೆ ಯಾವ ರೀತಿ ಬರುತ್ತೋ ಆ ರೀತಿ ಡ್ಯಾನ್ಸ್ ಮಾಡಿ, ಈ ರೀತಿ ಮಾಡ್ಬೋದು. ನಿಮಗೆ ಎಕ್ಸಸೈಸ್ ಮಾಡೋಕ್ಕೆ ಟೈಮೇ ಆಗಲ್ವಾ, ವಾಕ್ ಹೋಗಿ, ವಾಕ್ಗೆ ಒಂದು ಅರ್ಧ ಗಂಟೆ ವಾಕ್ ಮಾಡಿದ್ರೆ ಅದರಿಂದ ಕೂಡ ನಿಮಗೆ ತುಂಬಾ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಬಟ್ I insist, walk ಮಾಡೋದ್ರ ಜೊತೆಲಿ ಎಕ್ಸಸೈಸ್ ಕೂಡ ಮಾಡ್ತೀವಿ ಅನ್ನೋಗಿದ್ರೆ ಅದು ಕೂಡ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ನಿಮ್ಮ ಬಾಡಿ, ಫೇಸ್ ವಿತೌಟ್ ಮೇಕಪ್ ತುಂಬ ಚಂದವಾಗಿ ಕಾಣೋದಕ್ಕೆ. ಸ್ಟ್ರೆಸ್, ಎಸ್ ಫ್ರೆಂಡ್ಸ್, ನಿಮಗೆ ಎಷ್ಟೇ ಲೈಫಲ್ಲಿ ಸ್ಟ್ರೆಸ್ ಇದ್ರೂ ಕೂಡ ಅದೆಲ್ಲವನ್ನ ದೂರ ಮಾಡಿಬಿಡಿ. ಒಂದು ಮಾತು ಹೇಳ್ತೀನಿ, ಈಗ ಯಾವುದೇ ಪ್ರಾಬ್ಲಮ್ ಆಗಿರ್ಬೋದು, ಯಾವುದೇ ಅದು ಎಂಥ ಪ್ರಾಬ್ಲಮೇ ಆಗಿರ್ಬೋದು, ಎಂಥ ಒಂದು ಸಮಸ್ಯೆನೇ ಇರ್ಬೋದು ಮನೇಲಿ ಅಥವಾ ಪ್ರೊಫೆಷನಲ್ ಲೈಫಲ್ಲಿ ಏನೇ ಸಮಸ್ಯೆ ಇದ್ರೂ ಕೂಡ, ಗಂಡನ ಬಗ್ಗೆನೇ ಆಗಿರ್ಬೋದು, ಮಕ್ಕಳ ಬಗ್ಗೆನೇ ಆಗಿರ್ಬೋದು, ಅತ್ತೆ ಮಾವನ ಬಗ್ಗೆನೇ ಆಗಿರ್ಬೋದು, ತಂದೆ ತಾಯಿಗಳ ಬಗ್ಗೆನೇ ಆಗಿರ್ಬೋದು, ಅಣ್ಣ ತಮ್ಮ ಅಕ್ಕ ತಂಗಿ ಯಾವ ಸಂಬಂಧಗಳ ಬಗ್ಗೆನೇ ಆಗಿರ್ಬೋದು, ಸಾಲದ ಬಗ್ಗೆನೇ ಆಗಿರ್ಬೋದು, ಅಥವಾ ಫ್ರೆಂಡ್ ಸರ್ಕಲಲ್ಲೇ ಆಗಿರ್ಬೋದು, ಎಂಥ ಸಮಸ್ಯೆ ಎಂಥ ಯೋಚನೆ ಇದ್ರೂ ಕೂಡ ನಾವು ಸ್ಟ್ರೆಸ್ ತಗೊಂಡು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡಿದಷ್ಟು ಸಮಸ್ಯೆ ಬಗೆಹರಿಯತ್ತಾ ಇಲ್ಲ.
ಸಮಸ್ಯೆ ಬಗೆಹರಿಯಲ್ಲ, ಇನ್ನು ಸಮಸ್ಯೆ ಹೆಚ್ಚಾಗುತ್ತೆ. ಏನಾಗುತ್ತೆ ಅಂದರೆ, ನಾವು ಯೋಚನೆ ಮಾಡ್ತಾ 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 ನಾವು ತುಂಬ ಕೃಶವಾಗಿ ಹೋಗ್ತೀವಿ. ನಮ್ಮ ಮುಖ ಎಲ್ಲ ಡಲ್ ಆಗುತ್ತೆ, ಜೊತೆಗೆ ಕಣ್ಣಿನ ಕೆಳಗೆ ಕಪ್ಪಾಗುತ್ತೆ, ಕೂದಲು ಉದುರುತ್ತೆ, ಊಟ ಸೇರಲ್ಲ, ನಿದ್ದೆ ಬರಲ್ಲ, ಸ್ಟ್ರೆಸ್ ಜಾಸ್ತಿ ಸ್ಟ್ರೆಸ್ ಆಗ್ತಾ ಹೋಗುತ್ತೆ. ಪ್ಲೀಸ್ ಸ್ಟ್ರೆಸ್ ಔಟ್ ಮಾಡಿಬಿಡಿ. Just get out of my life ಅಂತ ಸ್ಟ್ರೆಸ್ನ ಔಟ್ ಮಾಡ್ಕೊಬಿಡಿ. ಎಲ್ಲ ಯೋಚನೆನ ಬಿಟ್ಬಿಡಿ. ಅದೇನಾಗಬೇಕು ಅಂತ ಇರ್ತೋ ಎಲ್ಲ ಆಗುತ್ತೆ. ಏನಾಗೋದಿದ್ರೂ ಒಳ್ಳೇದೇ ಆಗುತ್ತೆ. ಓಕೆ, ಒಳ್ಳೆ ಕಾಲ ಬಂದೇ ಬರುತ್ತೆ. ಇವಾಗ ನಮಗೆ ಲೈಫಲ್ಲಿ ಬ್ಯಾಡ್ ಫೇಸ್ ಇದ್ರೂ ಕೂಡ ಆ ಬ್ಯಾಡ್ ಫೇಸ್ ಹೋಗುತ್ತೆ, ಒಳ್ಳೆ ಫೇಸ್ ಲೈಫಲ್ಲಿ ಬಂದೇ ಬರುತ್ತೆ. ಓಕೆನಾ? ಇದಂತೂ ನಾನು ನಂಬಿರುವಂತಹ ಕಾನ್ಸೆಪ್ಟ್. ಏನೇ ಆಗಿದ್ರು ಒಳ್ಳೇದಾಗುತ್ತೆ. ಇದು ಈಗೇನೇ ಆಗ್ತಾ ಇದ್ರು ಆಗೋದೆಲ್ಲ ಒಳ್ಳೇದಕ್ಕೆ ಅನ್ನೋ ಕಾನ್ಸೆಪ್ಟ್ ನನಗೆ ನನ್ನ ಒಂದು ಟೀಚರ್, ನನ್ನ best teacher of my school life, ಅವರು ಹೇಳ್ಕೊಟ್ಟಿರೋಂಥ ಕಾನ್ಸೆಪ್ಟ್, ಲೈಫಲ್ಲಿ ಏನೇ ಆದರೂ ಒಳ್ಳೇದಕ್ಕೆ ಅಂತ. ಸೊ ನೀವು ಆ ಒಂದು ಕಾನ್ಸೆಪ್ಟನ್ನ ಬೆಳೆಸ್ಕೊಂಡ್ಬಿಟ್ಟು ನಿಮ್ಮ ಸ್ಟ್ರೆಸ್ಫುಲ್ ಲೈಫ್ನ ನೀವು ದೂರ ಮಾಡ್ಕೊಂಬಿಡಿ. ಸೊ ಇದು ನಿಮ್ಮ ಜೊತೆನೇ ನಾನು ಹಂಚ್ಕೊಳ್ಳೋದಿತ್ತು.
ಹಾಗೂ ನಿಮಗೆ ಸ್ಟ್ರೆಸ್ ಔಟ್ ಆಗದೆ ಹೋದರೆ ನೀವು ಒಂದು 10 ನಿಮಿಷಗಳ ಕಾಲ ಮೆಡಿಟೇಷನ್ ಮಾಡ್ಕೊಂಬಿಡಿ. ಸೊ ನಿಮ್ಗೆ ಎಷ್ಟು ರಿಲ್ಯಾಕ್ಸೇಷನ್ ಸಿಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಇನ್ನು ಮೆಡಿಟೇಷನ್ ಮಾಡೋದ್ರ ಜೊತೆಯಲ್ಲಿ ನಿಮ್ಮ ಕೂದಲಿನ ಪೋಷಣೆಯನ್ನು ನೀವು ಮಾಡಿಕೊಳ್ಳೇಬೇಕು. ಕೂದಲು ಚೆಂದವಾಗಿ ಇಟ್ಕೋಬೇಕು. ಸೊ that ನಿಮ್ಮ ಕೂದಲು ನಿಮ್ಮ ಸೌಂದರ್ಯಕ್ಕೆ ಅದು ಭೂಷಣ ಅಂತಲೇ ಹೇಳ್ತೀನಿ. ಕೂದಲ ಬಗ್ಗೆ ನಿಮಗೆ ಕೇರ್ ಟೇಕಿಂಗ್ ಮಾಡ್ಕೋಬೇಕು ಅಂದರೆ ನನ್ನ ಚಾನಲಲ್ಲಿ ಸಾಕಷ್ಟು ರೆಮಿಡೀಸ್, ಹೋಮ್ ರೆಮಿಡೀಸ್ ನಿಮ್ಗೆ ಸಿಗುತ್ತೆ. ನನ್ನ ಚಾನಲ್ನ ನೀವು ಫಾಲೋ ಅಪ್ ಮಾಡ್ಕೋಬಹುದು. ಸಮಯಕ್ಕೆ ತಕ್ಕಂತೆ ನಾವು ಯೋಚಿಸಿ ನಮ್ಮ ಕಾರ್ಯರೂಪವನ್ನು, ನಮ್ಮ ಜೀವನವನ್ನು ನಾವು ಚಂದವಾಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ದೀನಿ.
10 ಟು 11 ಟಿಪ್ಸ್ನ ನಿಮ್ಮ ಲೈಫಲ್ಲಿ ನೀವು ಅಳವಡಿಸ್ಕೊಳ್ಳಿ ಹಾಗೂ ಬಿಂದಾಸ್ ಆಗಿರುವಂತಹ ಲೈಫ್ನ ಲೀಡ್ ಮಾಡಿ. ಈ ರೀತಿ ನೀವು ಫಾಲೋ ಅಪ್ ಮಾಡಿಬಿಟ್ರೆ ನಿಮ್ಮ face without any makeup healthy ಆಗಿರುತ್ತೆ, ಶುಷ್ಕತೆಯಿಂದ ದೂರ ಆಗುತ್ತೆ. ನೀವು ಯಾವುದೇ ರೀತಿಯ ಮೇಕಪ್ ಮಾಡ್ಕೊಳ್ಳದೆ ಹೋದ್ರೂ ಕೂಡ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ, ನಿಮ್ಮ ಫೇಸ್ ಚೆನ್ನಾಗಿರುತ್ತೆ, ಸೆಂಟರ್ ಆಫ್ ಅಟ್ರಾಕ್ಷನ್ ನೀವು ಆಗ್ತೀರ. ನೋಡ್ತಾರಲ್ಲ, ಎಷ್ಟು ಚಂದವಾಗಿ ಕಾಣ್ತಾ ಇದಾರಲ್ಲಪ್ಪ, ಎಷ್ಟು ಏಜ್ ಆದ್ರೂ ಎಷ್ಟು ಚೆನ್ನಾಗಿ ಕಾಣ್ತಾ ಇರಲ್ಲಪ್ಪ, ಇವ್ರಿಗೆ ಅವಾಗ 70 ಇಯರ್ಸ್ ಅಂತೆ, ಇವಾಗ 80 ಇಯರ್ಸ್ ಅಂತೆ, ಎಷ್ಟು ಚಂದವಾಗಿ ಕಾಣ್ತಾ ಇದಾರಲ್ಲ ಅಂತ ಅನ್ನುವಂಥ ಕಾಂಪ್ಲಿಮೆಂಟ್ ನಿಮ್ಮದಾಗುತ್ತೆ. 70 80 ಅಂತಾನೆ ಅಲ್ಲ, 20 ಇಯರ್ಸ್ಗೆ, 30 ಇಯರ್ಸ್ಗೆ ಅವ್ರಿಗೆ ಒಂಥರ ವಯಸ್ಸಾದ ರೀತಿ ಕಾಣ್ತಾ ಇರ್ತಾರೆ. ಯಾಕಂದ್ರೆ ಅವ್ರ ಲೈಫ್ ಸ್ಟೈಲ್ ಆಗಿರುತ್ತೆ. ಸೊ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡಿ ನಿಮ್ಮ ಒಂದು ಫೇಸ್ನ ಗ್ಲೋಯಿಯಾಗಿ ಅಟ್ರಾಕ್ಟಿವ್ ಆಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಭೇಟಿ ಆಗ್ತೀನಿ ಒಂದು ಹೊಸ ವಿಡಿಯೋದೊಂದಿಗೆ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ, ಸ್ವಲ್ಪನಾದ್ರೂ ಹೆಲ್ಪ್ಫುಲ್ ಅಂತ ಅನ್ಸಿದ್ರೆ ಬಂದು ನನಗೆ ಕಾಮೆಂಟ್ ಮಾಡಿ, ಲೈಕ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ನನ್ನ channel. This is Lekha Priya's Multipurpose channel. ಇನ್ನೊಂದು ಕಾನ್ಸೆಪ್ಟ್ ಏನು ಅಂದರೆ, ಇನ್ನು ಮುಂದೆ ನನಗೆ ಯಾರ್ಯಾರೆಲ್ಲ ಹೊಸ ಸಬ್ಸ್ಕ್ರಿಪ್ಷನ್ ಮಾಡ್ತಾಯಿದ್ರು, ನಾವು ಸಬ್ಸ್ಕ್ರೈಬ್ ಆಗಿದ್ದೀವಿ ಹೊಸದಾಗಿ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ನಿಮ್ಮ ಹೆಸರನ್ನ ಬರ್ದು ಕಳಿಸಿ. ಜೊತೆಗೆ ನಿಮ್ಮ ಊರು ಬೇಕಾದ್ರೆ ನೀವು ಬರ್ದು ಕಳಿಸ್ಬೋದು, ಇಲ್ಲ ಅಂದರೆ ನಿಮ್ಮ ಹೆಸರನ್ನ ನೀವು ಬರ್ದು ಕಳಿಸಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಮ ಹೆಸರು, ಯಾವ ಊರಿಂದ ನೀವು ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಅಥವಾ ನಿಮ್ಮ ಹೆಸರನ್ನ ಹೊಸ ಸಬ್ಸ್ಕ್ರೈಬರ್ಸ್ ಅಂತ ನಿಮ್ಮ ಹೆಸರನ್ನ ನಾನು ಕಾಲ್ ಔಟ್ ಮಾಡ್ತೀನಿ. ಈ ಒಂದು ಹೊಸ ಕಾನ್ಸೆಪ್ಟನ್ನ ನಾನು ಸ್ಟಾರ್ಟ್ ಮಾಡೋಣ ಅಂತ ಇದ್ದೀನಿ. ಸೊ ನಿಮ್ಮ ಒಂದು ಸಪೋರ್ಟ್, ನಿಮ್ಮ ಒಂದು ಸಬ್ಸ್ಕ್ರಿಪ್ಷನ್ಸ್, ನಿಮ್ಮ ಒಂದು ಲೈಕ್ ಬಟನ್ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತಾ, ಎಲ್ಲರೂ ಸುಖವಾಗಿರಿ, ಯೋಚನೆಗಳನ್ನ ದೂರ ಮಾಡಿ, ಚಂದವಾಗಿ ಕಾಣಿ, ಹೆಲ್ದಿಯಾಗಿ ಬದುಕಿ. You are all take care, love you all, bye.